ಕೊಲೆ ಸುಲಿಗೆ ಕಳವು ಮಾಡಿ ಬೆಟ್ಟದೆತ್ತರ ತಮ್ಮ ಬಂಡ ಶ್ರೀಮಂತಿಕೆಯನ್ನು ಬೆಳೆಸಿಕೊಂಡು ಬಡವರ ಹೊಟ್ಟೆ ಮೇಲೆ ಬಡಿದು ಬದುಕುತ್ತಿರುವ ಕೆಟ್ಟ ವಿಷ ಸರ್ಪಗಳನ್ನು ನಾಶ ಮಾಡುವುದೇ ಈ ಟೈಗರ್ ಕರ್ಣನ ಗುರಿ. ನನ್ನ ತಂದೆ ತಾಯಿಗಳನ್ನು ಕೊಂದಂತ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚುವುದಕ್ಕಾಗಿಯೇ ನಾನು ಇಷ್ಟು ದಿವಸ ರೌಡಿಯಾಗಿ ಊರೂರ ಅಲಿಯುತ್ತಿರುವೆ. ಅವರು ಯಾರೆಂದು ಪತ್ತೆ ಹಚ್ಚಿದರೆ ಅವರನ್ನು ಈ ಭೂಮಿಯಿಂದ ಪರಲೋಕಕ್ಕೆ ಪಾರ್ಸಲ್ ಮಾಡುವವರಿಗೆ ನನ್ನ ಶ್ರೇಣಿನ ಜ್ವಾಲೆ ನಂದುವುದಿಲ್ಲ.
ಹಲೋ,
ಹಲೋ, ಕರ್ಣ ಸ್ಪೀಕಿಂಗ್.
ನಾನು ನಿನ್ನ ಪಾರ್ಟ್ನರ್ ಪ್ರತಾಪ್ ಮಾತಾಡುದು.
ಹೇಳು ಪ್ರತಾಪ್.
ನೋಡು, ಆ ಬಾಂಬೆದಾದ ಚಕ್ರತೀರ್ಥದ ಕಡೆ ಅವನು ಇಂದು ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಪದಕನ್ನು ತೆಗೆದುಕೊಂಡು ವಿದೇಶಕ್ಕೆ ಹೊರಟಿದ್ದಾನೆ. ಅವನನ್ನು ಮೆರಡು ಮಾಡಿ ನೀನು ತೆಗೆದುಕೊಂಡು ಬರಬೇಕು.
ಓಕೆ ಪ್ರತಾಪ್, ಓಕೆ. ಅವನು ನೋಡಲಿಕ್ಕೆ ಹೇಗಿದ್ದಾನೆ? ಅವನು ಹೈಟು ಮತ್ತು ಅವನು ಬಣ್ಣ?
ಅವನು ಆರು ಫೂಟ್ ಎತ್ತರ ಇರುವನು, ಕೆಂಪು ಬಣ್ಣ, ಮುಖದ ಮೇಲೆ ಸಣ್ಣ ಸಣ್ಣ ದಾಡಿಗಳಿವೆ.
ಓಕೆ ಪ್ರತಾಪ್, ಓಕೆ. ಚಕ್ರತೀರ್ಥ ಚಕ್ರತೀರ್ಥನೆಂದು ಹೆಸರಿಟ್ಟುಕೊಂಡು ಈ ಕಲಿಕಾಲದ ಪೆದ್ದ ಜನರನ್ನು ಮರಳು ಮಾಡಿ ಚಿತ್ರ ವಿಚಿತ್ರ ಮಾಡಬೇಕೆಂದು ಈ ಬಾಂಬೆಯಲ್ಲಿ ಕುಳಿತು ನಡೆಸುತ್ತಿರುವ ಈ ಸಮರ ಯುದ್ಧದಲ್ಲಿ ಗಂಡುಗಲಿ ನಾನಾಗಿ ಬಂದು ನಿನ್ನ ಕೈಯಲ್ಲಿರುವ ಆ ಸುಟ್ಕೇಸನ್ನು ನಾ ಪಡೆಯದಿದ್ದರೆ ಮೇರಾ ನಾಮ್ ಎಂಟನೇ ಬಂಟ ಟೈಗರ್ ಕರ್ಣನೇ ಅಲ್ಲ.